Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ವಿಡಿಯೋ ಸ್ಟಾರ್ಟಿಂಗಲ್ಲೇ ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ರೆಸಿಪಿ ಬಂದು ಮಟನ್ ಸಾಂಬಾರು. ಗೊತ್ತು ತುಂಬ ಜನ ವೆಜಿಟೇರಿಯನ್ಸ್ ನೋಡಲ್ಲ ಅಂತ, ಬಟ್ ನಾನು ರೆಸಿಪಿ ರೆಕಾರ್ಡ್ ಮಾಡಿದ್ದೆ, ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ಯಾರಿಗೆಲ್ಲ ಬೇಡ ಅವರು ಸ್ಕಿಪ್ ಮಾಡಿ ನೀವು ವಿಡಿಯೋನ ನೋಡ್ಬೋದು. So mutton sambar recipe share ಮಾಡಿ ಅಂತ ತುಂಬ ಜನ ಕೇಳಿದರೆ ಲಾಸ್ಟ್ ಟೈಮ್ ನಾನು ಬ್ಲಾಗಲ್ಲಿ ಹೇಳಿದಾಗ, ಸೊ ಅದಕ್ಕೋಸ್ಕರ ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ನಾವು ಮಸಾಲೆನ ಯೂಶ್ವಲಿ ಹುರಿದ್ಬಿಟ್ಟು ಮಾಡ್ತೀವಿ. ನಮ್ಮ ಅಮ್ಮವ್ರ ಮನೆ ಕಡೆ ಒಂದು ಎರಡು ಮೂರು ಥರ ಮಸಾಲೆನ ಒಂದೇ ಸರಿ ಗ್ರೈಂಡ್ ಮಾಡಿ, ಅಂದರೆ ವೆರೈಟಿ ಆಫ್ ಮಸಾಲೆನ ಗ್ರೈಂಡ್ ಮಾಡಿ ಒಂದೊಂದು ಆದಮೇಲೆ ಒಂದೊಂದು ಹಾಕಿ ಮಾಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ಇದು ನಮ್ಮ ಅತ್ತೆ ಮನೆ ಟೇಸ್ಟು. ನಾವು ಮೊದಲಿಗೆ ಹುರಿತಾ ಇರಲಿಲ್ಲ, ಹಾಗೆ ಮಾಡ್ತಾಯಿದ್ವಿ ನಮ್ಮ ಅಮ್ಮ ಅವ್ರ ಮನೇಲಿ, ಈಗಲೂ ಹಾಗೆ ಮಾಡ್ತಾರೆ. ಬಟ್ ಇಲ್ಲಿ ಎಲ್ಲ ಮಸಾಲೆನೂ ಹುರಿದ್ಬಿಟ್ಟು ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ಬಾಣಲೆ ಬಿಸಿಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆಯೇ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಹಾಕ್ಬಿಟ್ಟು ಹುರ್ಕೋಬೇಕು. ಸೊ ಇದು ತುಂಬ ಚೆನ್ನಾಗಿ ಮಸಾಲೆ ಬ್ಲೆಂಡ್ ಆಗಬೇಕು, ಅಂದರೆ ಸ್ವಲ್ಪ ಸಾಫ್ಟ್ ಆದರೆ ನೀಟಾಗಿ ಬ್ಲೆಂಡ್ ಆಗೋಗ್ಬಿಡುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳೋಲ್ಲ ಅದಕ್ಕೆ. ಹಾಗೆ ನಾನಿಲ್ಲಿ ಸಾಂಬಾರಿಗೆ ತೆಂಗಿನಕಾಯಿ ಯೂಸ್ ಮಾಡಲ್ಲ, ಅದಕ್ಕೆ ನಾನು ಗೋಡಂಬಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಯೂಸ್ ಮಾಡ್ತೀರಾ ಅಂದರೆ ಗೋಡಂಬಿ ಸ್ಕಿಪ್ ಮಾಡ್ಕೋಬೋದು. ತೆಂಗಿನಕಾಯಿ ಏನಂದರೆ ಸ್ವಲ್ಪ ಒರಟಾಗುತ್ತೆ, ರಫ್ ರಫ್ ಅಂತ ಅನಿಸುತ್ತೆ, ಸಾಂಬಾರು ಜಾಸ್ತಿ ಗಟ್ಟಿಯಾಗ್ಬಿಡುತ್ತೆ, ಅದಕ್ಕೆ ನಾವು ತೆಂಗಿನಕಾಯಿ ಯೂಸ್ ಮಾಡಲ್ಲ. ನಾರ್ಮಲಾಗಿ ಚಿಕನ್ ಸಾಂಬಾರಿಗೂ ಅಷ್ಟೇ, ಮಟನ್ ಸಾಂಬಾರಿಗೂ ಅಷ್ಟೇ ತೆಂಗಿನಕಾಯಿ ಅಷ್ಟಾಗಿ ಯೂಸ್ ಮಾಡಲ್ಲ ನಾವು. ಇನ್ ಕೇಸ್ ಯೂಸ್ ಮಾಡಲೇಬೇಕು ಅಂತಂದರೆ ತೆಂಗಿನ ಹಾಲನ್ನು ರುಬ್ಬಿಟ್ಟು ಹಾಕ್ತೀವಿ ಆ ಥರ. ಸೊ ಇದೆಲ್ಲ ಫ್ರೈ ಆದಮೇಲೆ ಒಂದು ಎರಡರಿಂದ ಮೂರು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ, ಅಂದರೆ ಮೀಡಿಯಮಾಗಿ ಕಟ್ ಮಾಡಿ ಹಾಕ್ಕೊಂಡು ಅದು ಕೂಡ ಹುರ್ಕೊಂಡಿದ್ದೀನಿ. ಇದಕ್ಕೆ ಒನ್ ಟೀ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕ್ತಾ ಇಲ್ವಲ್ಲ, ಸೊ ಸಾಂಬಾರು ಗಟ್ಟಿಯಾಗಿ ಬರಬೇಕು ಅಂತ ಹೇಳಿದ್ರೆ ಇದೆಲ್ಲ ಹಾಕಲೇಬೇಕು. ಗೋಡಂಬಿ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಂಗೆ ಇವಾಗಂತೂ ಗೋಡಂಬಿ ಹಾಕ ಅಡ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ, ಗೋಡಂಬಿ ಇಲ್ದಿರೋ ಅಡುಗೆ ಮಾಡೋಕ್ಕೆ ಬೇಜಾರಾಗುತ್ತೆ. ಯಾಕಂದರೆ ಚಿಕನ್ ಗ್ರೇವಿಗಳಾಗಿರ್ಬೋದು ಅಥವಾ ಸಾಗು ಇದಕ್ಕೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ರೆಸಿಪಿಗಳು ಬೇಕು ಅಂದರೆ ಎಸ್ ಚಾನಲಲ್ಲಿ ಒಂದಾದಮೇಲೆ ಒಂದು ಬರ್ತಾ ಇರುತ್ತೆ, ಚೆಕ್ ಮಾಡಿ. ಸೊ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊಪ್ಪುಗಳು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವನ್ ನೀವು ಮೆಂತ್ಯ ಸೊಪ್ಪು ಏನಿರುತ್ತೆ ಅದನ್ನು ಸಣ್ಣದಾಗಿ ಹೆಚ್ಚಿ ಒಗ್ಗರಣೆ ಕೂಡ ಹಾಕೋಬೋದು. ಮಿಲ್ಟ್ರಿ ಹೋಟೆಲಲ್ಲಿ ಮಾಡುವಂಥ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ, ಅದರ ಅಂದರೆ ಖಾರದ ಕ ಮುಕ್ಕಾಲಿಂದ ಅರ್ಧ ಭಾಗದಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀನಿ. ಅದು ಬಿಟ್ಟರೆ ನಾನು ಸ್ವಲ್ಪ ಅಚ್ಚ ಖಾರದ ಪುಡಿ ಕೂಡ ಯೂಸ್ ಮಾಡ್ತೀನಿ. ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಮಟನ್ಗೆ ಆಗುವಷ್ಟು ಮಸಾಲ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಒಂದು ಟೇಬಲ್ ಚಮಚದಷ್ಟು ಅಚ್ಚ ಖಾರದ ಪುಡಿ, ಮೂರು ಟೇಬಲ್ ಚಮಚದಷ್ಟು ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಈ ಪೌಡರ್ ಏನು ಹಾಕಿದ್ದೀನಿ ಅದು ಸ್ವಲ್ಪ ಬೆಚ್ಚಗಾಗಬೇಕು ಬಾಣಲಿನಲ್ಲಿ, ಅಷ್ಟಾದರೆ ಸಾಕು. ಯಾಕಂದರೆ ನಾವು ಧನಿಯಾ ಮಿಲ್ ಮಾಡಿಸುವಾಗ ಹುರಿದ್ಬಿಟ್ಟೆ ಮಾಡಿಸಿರ್ತೀವಲ್ಲ, ಅದಕ್ಕಾಗಿ. ಸೊ ಇದಿಷ್ಟನ್ನು ಚೆನ್ನಾಗಿ ಹುರಿದು ಸ್ವಲ್ಪ ಅದು ಬೆಚ್ಚಗಾಗಿದೆ ಅಂದಾಗ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಡ್ರೆ ಮಸಾಲ ರೆಡಿ ಆಗುತ್ತೆ. ಇದರಲ್ಲಿ ಚಿಕನ್, ಮಟನ್, ಮೊಟ್ಟೆ, ಮಶ್ರೂಮ್ ಇದೆಲ್ಲ ಮಾಡ್ಬೋದು. ಇವಾಗ ನಾನು ಕುಕ್ಕರ್ಗೆ ಮಟನ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮಟನ್ ಹಾಕ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹಂಗೆ ಓಪನಲ್ಲೇ ಕುಕ್ ಮಾಡಿ, ಆಮೇಲೆ ಒಂದು ಲೋಟ ನೀರು ಹಾಕಿ ಇದನ್ನು ಒಂದು ಐದಾರು ವಿಸಿಲ್ ಬರೋವರೆಗೂ ಪ್ರೆಷರ್ ಕುಕ್ ಮಾಡ್ಕೋತೀನಿ. ನಮ್ಮ ಮಾವ ಹೇಳ್ತಾರೆ ಮಟನ್ ತುಂಬ ಚೆನ್ನಾಗಿರೋದು ತೊಗೊಬಂದಿದ್ದ ವಿಶ್ವ ಅಂತ. ಸೊ ಮಟನ್ ಚೆನ್ನಾಗಿತ್ತು, ಸಾಂಬಾರು ಕೂಡ ತುಂಬ ಚೆನ್ನಾಗಾಗಿತ್ತು. ಒನ್ ಒನ್ ಮಟನ್ ಏನಂದರೆ ಎಷ್ಟು ನಾವೇನೇ ಹಾಕಿ ಮಾಡಿದ್ರು ಸಾಂಬಾರು ಚೆನ್ನಾಗಿ ಆಗಲ್ಲ. ಮತ್ತು ಮಟನ್ ಸಾಂಬಾರಲ್ಲಿ ಇನ್ನೊಂದು ಟಿಪ್ ಏನಂದರೆ, ಮಟನ್ ತುಂಬ ಚೆನ್ನಾಗಿ ಬೇಯಬೇಕು, ಕ್ವಿಕ್ಕಾಗಿ ಬೇಯಬೇಕು ಅಂದರೆ ಈ ಕಾಯಿದು ಕಂಠ ಇರುತ್ತಲ್ಲ, ಕಾಯ್ದು ಚಿಪ್ಪು, ಕಾಯೆಲ್ಲ ತುರಿದಾದ್ಮೇಲೆ ಹಾಕಿ ಉಳಿದಿರುತ್ತಲ್ಲ, ಅದ್ರದ್ದೊಂದು ಪೀಸ್ ಹಾಕಿದ್ರೆ ತುಂಬ ಬೇಗ ಬೇಯುತ್ತಂತೆ. ಇದು ದೊಡ್ಡ ದೊಡ್ಡ ಅಡುಗೆ ಮಾಡುವಾಗ ಫಾಲೋ ಮಾಡುವಂಥ ಟಿಪ್. ಅವ್ರು ಪಾತ್ರೆಯಲ್ಲೇ ಮಾಡ್ತಾರಲ್ಲ, ಎಷ್ಟೇ ಬಲ್ತಿರೋ ಮಟನ್ ಇದ್ದರೂ ಬೇಗ ಬೇಯಿಸ್ತಾರಲ್ಲ, ಇದೇ ಟಿಪ್ ಫಾಲೋ ಮಾಡ್ತಾರಂತೆ. ನನಗೂ ಕೂಡ ಒಬ್ಬರು ಭಟ್ರು ಹೇಳಿದ್ದಿದ್ದನ್ನು. ಸೊ ನಾನು ಕುಕ್ಕರ್ ವಿಸಲ್ ಹೊಡೆಸ್ಕೊಂಡು ಆಮೇಲೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಪಾತ್ರೆಗೆ ಹಾಕಿದ್ಮೇಲೂ ಅದು ಕುದಿ ಬರ್ತಾಯಿದೆ, ನೋಡ್ಬೋದು ನೀವು. ಇವಾಗ ಇದಕ್ಕೆ ಈಗ ಆಲ್ರೆಡಿ ಹುರಿದು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಏನಿದೆ ಅದನ್ನು ಆ್ಯಡ್ ಮಾಡಿಕೊಂಡು, ನೀರು ಬೇಕಾದರೆ ನೀರು ಹಾಕ್ಕೊಂಡು, ಅಂದರೆ ಕನ್ಸಿಸ್ಟೆನ್ಸಿಗೆ ಮುದ್ದೆಗೆ ಮಾಡ್ಕೋತಾ ಇದ್ದೀನಿ. ಮುದ್ದೆಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀರು ಹಾಕ್ಕೊಳ್ಳೋದು. ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ. ಇವಾಗ ಸೆಮಿ ಗ್ರೇವಿ ಬೇಕಂದರೆ ಸೆಮಿ ಗ್ರೇವಿ ಮಾಡ್ಕೋಬೋದು ಆ ಥರ. ಇದು ಚಪಾತಿ ಪೂರಿಗೂ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ ಅಷ್ಟೇ. ಮಸಾಲ ಕಡಿಮೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ, ಅಂದರೆ ತಿಕ್ಕಾಗಿ ಮಾಡಬೇಕು ಅಂತ ಇದ್ದರೆ. ಸೊ ನೋಡ್ಬೋದು ಇವಾಗ ಇದಕ್ಕೆ ನಾನು ಮಸಾಲ ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯೋದಕ್ಕೆ ರೆಡಿ ಮಾಡಿದ್ದೀನಿ. ಇದಕ್ಕೆ ಉಪ್ಪು ಖಾರ ಏನಾದರೂ ಕಡಿಮೆ ಇದ್ದರೆ ಈ ಟೈಮ್ನಲ್ಲಿ ಚೆಕ್ ಮಾಡಿಕೊಂಡು ಬೇಕು ಅನಿಸಿದ್ರೆ ಆ್ಯಡ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಸೊ ಇದು ನೆಕ್ಸ್ಟ್ ಡೇ ಸುಬ್ಬು, ನಾನು, ನಮ್ಮ ಅತ್ತೆ, ನಮ್ಮ ಮಾವ ಹೆಂಗೆಂಗಿದ್ವು ಹಂಗಂಗೆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಯಾಕೆ ಅಂತ ಈ ವಿಡಿಯೋಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆಲ್ಮೋಸ್ಟ್ ಸುಬ್ಬು ಕೈ ಮುರಿದೋಯ್ತು ಅಂತಲೇ ಅಂದ್ಕೊಬಿಟ್ಟಿದ್ವಿ ಎಲ್ಲರೂ. ಹಂಗೆ ಆಡ್ತಾಯಿದ್ದ ಸುಬ್ಬು, ತುಂಬ ಪ್ಯಾನಿಕ್ ಆಗೋಗ್ಬಿಟ್ಟಿದ್ದೆ ನಾನಂತೂ. ಸೊ ಹೆಂಗಿದ್ವಿ ಹಂಗೆ ಹೋಗಿದ್ವಿ ಹಾಸ್ಪಿಟ್ಲಿಗೆ. ಒಂಥರ ಯಾಕಪ್ಪ ಹಿಂಗಾಯಿತು, ಹಿಂಗೆ ಯಾಕಪ್ಪ ಮಾಡಿದೆ ದೇವ್ರೇ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಸೊ ನಾವಿವಾಗ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ವಾಪಸ್ ಬರ್ತಾಯಿದ್ದೀವಿ. ಹಾಸ್ಪಿಟಲ್ಗೆ ಹೋಗುವಾಗ ನಾವು ಹಿಂಗಿರಲಿಲ್ಲ, ಫುಲ್ಲು ಪ್ಯಾನಿಕ್ ಆಗೋಗ್ಬಿಟ್ಟಿದ್ವಿ ಎಲ್ಲರೂ. ನಮ್ಮ ಮನೆಯವ್ರು ಇರಲಿಲ್ಲ ಅಂತ ನಮ್ಮ ಮಾವ ಕರ್ಕೊಂಡು ಹೋಗಿರೋ ಹಾಸ್ಪಿಟ್ಲಿಗೆ. ನಾನು, ನಮ್ಮ ಅತ್ತೆ, ನಮ್ಮ ಮಾವ, ಸುಬ್ಬು ನಾಲ್ಕು ಜನ ಹೋಗಿದ್ವಿ. ಸೊ ಹಂಗೆ ಹೋಗಿ ಎಲ್ಲ ತೋರಿಸ್ಕೊಂಡು ಏನಾಯಿತು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಮ ಜೊತೆ. ಯಾಕೆಂತ ಹೇಳಿದ್ರೆ ಅದು ನಿಮ್ಮ ಮಕ್ಳಿಗೂ ಏನಾದರೂ ಈ ಥರ ಆದರೆ, ದೊಡ್ಡವ್ರಿಗೆ ಆಗುತ್ತೆ, ಮಕ್ಳಿಗಾದರೆ ನಿಮಗೂ ಕೂಡ ಒಂದು ಐಡಿಯಾ ಇರುತ್ತೆ ಅಂತ ಹೇಳಿ ನಾನು ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹೋಗುವಾಗ ವೀಡಿಯೋ ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಸೊ ಬರುವಾಗ ಯಾಕೆ why not ಅಂತ ಅನಿಸ್ತು. ಸೊ ಅದಕ್ಕೆ ನಾನು ಈ ಒಂದು ಕ್ಲಿಪ್ಪಿಂಗ್ನ ರೆಕಾರ್ಡ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅಷ್ಟೇ. ಸೊ ಸುಬ್ಬುನ ನಾವು ಹೆಂಗಿದ್ದ ಹಂಗೆ ಕರ್ಕೊಂಡೋಗಿದ್ದೀವಿ. ಅಂದರೆ ಅವ್ನಿಗೆ ಶರ್ಟ್ ಹಾಕಿದ್ದೆ, ಬಟ್ ಅವ್ನ ಕೈ ಹಿಂಗೆ ಆಗಿದ್ದಿದ್ದರಿಂದ ಶರ್ಟ್ನ ನಾವು ಅಲ್ಲಿಗೆ ಕಟ್ ಮಾಡಿದ್ವಿ ಸಿಸರಲ್ಲಿ.
ಅದಾದಮೇಲೆ ಹಾಸ್ಪಿಟ್ಲಿಗೆ ಹೋದಾಗ್ಲೂ ಬರೀ ಡೈಪರಲ್ಲೇ ಇದ್ದ, ಮನೆಗೆ ಬರೋವರೆಗೂ ಡೈಪರಲ್ಲೇ ಇದ್ದ. ಸೊ ಅಷ್ಟು ನಾವು ಕೈ ಮುರಿದೋಯ್ತು ಅಂತಲೇ ಅಂದ್ಕೊಂಡಿದ್ವಿ. ಬಟ್ ಆ ಕಡೆಯಿಂದ ಬರೋವಾಗ ನಾರ್ಮಲಾಗಿ ಬಂದ ದೇವ್ರ ದಯದಿಂದ.
So friends, welcome back. So ಇವಾಗ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ನೀವು ನೋಡಿರ್ತೀರ ಟೈಟಲಲ್ಲಿ, ಸೊ ಸುಬ್ಬುಗೆ ಏನಾಗಿತ್ತು ಅಂತ. ಸೊ ಏನಾಗಿತ್ತು ಅಂತ ಅಂದರೆ, ಸುಬ್ಬು ಮತ್ತು ನಾನು ಇಬ್ಬರು ನಿದ್ದೆ ಮಾಡಿಬಿಟ್ಟಿದ್ವಿ ಫುಲ್ಲು, ಅಲ್ವಾ ಸುಬ್ಬು? ಅಲ್ವಾ ಸುಬ್ಬು? ಸುಬ್ಬು ನಾನು ಇಬ್ಬರು ನಿದ್ದೆ ಮಾಡಿಬಿಟ್ಟಿದ್ವಿ. ನಾನು ಮಲ್ಕೋಬೇಕು ಅನ್ನೋದು ಏನಿರಲಿಲ್ಲ ನನಗೆ, ಬಟ್ ಅವನು ನಿದ್ದೆ ಮಾಡ್ತಾ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಅವನ ಜೊತೆನೇ, ಅಂದರೆ ನಾನು ಮಲ್ಕೊಂಡ್ರೆ ಅವನು ಮಲ್ಕೋತಾನೆ ಅಂತ ಹೇಳಿ ನಾನು ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಸುಮಾರು ಒಂದು three four hours deep sleep ಮಾಡಿದ್ದೀವಿ. ನನಗೇನಂದರೆ ನಮ್ಮ ಮನೆಯವ್ರ ಮನೇಲಿಲ್ಲ ಅಂದರೆ ನಿದ್ದೆ ಬಂದ್ಬಿಡುತ್ತೆ ಜಾಸ್ತಿ. ಅವರಿದ್ದರೆ ಆ್ಯಕ್ಟಿವ್ ಆಗಿರ್ತೀನಿ, ಇಲ್ಲಾಂದರೆ ನಿದ್ದೆ ಮಾಡಿಬಿಡ್ತೀನಿ. ಆ ಥರ ಅಲ್ಲ ಸುಬ್ಬು? ಹ್ಞೂ. ಅವತ್ತು ಅಷ್ಟೇ ತುಂಬ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಏನಾಯಿತು ಅಂದರೆ ಎದ್ವಿ ಮಾಮೂಲಿ, ನಾನು ಎದ್ದೆ ಫಸ್ಟಿಗೆ, ನಾನು ಎದ್ದೇಳಿಲ್ಲ, ನಾನು ನಿದ್ದೆ ಮಾಡಿದ್ದೆ ಫುಲ್ಲು. ಇವನು ಏನು ಮಾಡ್ದ, ಇವನದೊಂದು ಇದು ಅಂದರೆ ಮಲ್ಕೊಳ್ವಾಗ ತಬಾಕೊಂಡು ಮಲ್ಕೋತಾನೆ, ಒಂದು ಸೈಡಿಗೆ ತಿರ್ಗ್ಸಿರು ಮತ್ತೆ ಅದೇ ಥರ ಬರ್ತಾನೆ. ಆ ಥರ ಕೈ ಹಿಂಗೆ ಇಟ್ಕೊಂಡ್ಬಿಟ್ಟು ಮಲ್ಕೊಬಿಟ್ಟಿದ್ದಾನೆ. ಮತ್ತು ಈ ಕಡೆ ಟ್ವಿಸ್ಟು ಆದ ತಕ್ಷಣ ಅಳು ಸ್ಟಾರ್ಟ್ ಮಾಡ್ದ. ಅಳು ಸ್ಟಾರ್ಟ್ ಮಾಡ್ದ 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 ನಾನೆಲ್ಲೋ ನಿದ್ದೆ ಅರ್ಧ ನಿದ್ದೆ ಆಗಿರೋದಕ್ಕೆ ಅಳ್ತಾ ಇರಬೇಕು ಅಂತ ಸಮಾಧಾನ ಮಾಡ್ಬಿಟ್ಟು ಮಲ್ಕೊ ಮಲ್ಕೊ ಅಂತ ಎಷ್ಟು ಹೇಳಿದ್ರು ಮಲ್ಕೋತಾ ಇಲ್ಲ. ಹಾಲು ಬೇರೆ ಬಿಡಿಸ್ಬಿಟ್ಟಿದ್ದೀನಲ್ಲ, ಎಷ್ಟು ಹೇಳಿದ್ರು ಹಂಗೆ ತೊಡೆ ಮೇಲೆ ಹಾಕೊಂಡು ಮಲ್ಗ್ಸಿದ್ರು ಮಲ್ಕೋತಿಲ್ಲ. ನಂಗೆ ಬೇರೆ ನಿದ್ದೆ ಜಾಸ್ತಿ ಎಳೀತಾ ಇತ್ತು. ಆದ್ರೂ ಫುಲ್ಲು ಯಾವತ್ತೂ ಅವನು ಹುಟ್ಟಾಗಿಂದ ಅಷ್ಟೊಂದು ರಚ್ಚೆ ಮಾಡೇ ಇರಲಿಲ್ಲ. ಸೊ ನಾನು ಏನಾಯ್ತಪ್ಪ ಏನು ಅಂತ ಹೇಳಿ ಆಮೇಲೆ ಎದ್ದು ಸಮಾಧಾನ ಮಾಡೋಣ ಅಂತ ಸ್ವಿಚ್ ಆಫ್ ಮಾಡು, ಸ್ವಿಚ್ ಆನ್ ಮಾಡು, ಆ ಥರ ಎಲ್ಲ ಮಾಡಿದ್ರೆ ಒಂದು ಸ್ವಲ್ಪ ಸಮಾಧಾನ ಆಗ್ತಾನೆ, ಏನಾದರೂ ಅಳುವಾಗ ಎಲ್ಲಾದರೂ ಬಿದ್ದಾಗ ಆ ಥರ. ಸೊ ನಾನು ರೈಟ್ ಹ್ಯಾಂಡಲ್ಲಿ ಸ್ವಿಚ್ ಆನ್ ಸ್ವಿಚ್ ಆಫ್ ಮಾಡ್ದೆ, ಲೆಫ್ಟ್ ಹ್ಯಾಂಡಲ್ಲಿ ಮಾಡೋಕ್ಕೆ ಹೋಗ್ತಾ ಇದ್ದ, ಅದು ಇದು ಮಾಡಿದಿರ ರೈಟ್ ಹ್ಯಾಂಡಲ್ಲಿ ಮಾಡ್ಬಿಟ್ಟು ತಿರ್ಗಾ ಅಳು ಸ್ಟಾರ್ಟ್ ಮಾಡ್ತಾ ಇದ್ದ. ಮತ್ತು ನೀರಲ್ಲಿ ಆಡ್ಸೋಕೆ ಕರ್ಕೊಂಡು ಹೋದೆ, ನೀರಲ್ಲೂ ಅಷ್ಟೇ. ಆಮೇಲೆ ಕೈ ಹಿಂಗೆ ಎತ್ತಿದ್ರೆ ಥಪ್ ಅಂತ ಕೆಳಗಡೆ ಬೀಳ್ತಾವ. ನನಗೆ ಭಯ ಸ್ಟಾರ್ಟ್ ಆಗೋಯ್ತು, ಏನಾಗೋಯ್ತಪ್ಪ ಇದು, ಕೈ ಇಲ್ಲಿ ಏನು ಬ್ಯಾಲೆನ್ಸೇ ಇಲ್ವೇನೋ ಅನ್ನೋ ಥರ ಸ್ಟಾರ್ಟ್ ಮಾಡ್ದೆ. ಆಮೇಲೆ ನಂಗೆ ಭಯ ಆಯಿತು, ನಮ್ಮ ಮನೆಯವ್ರು ಬೇರೆ ಇರ್ಲಿಲ್ವಲ್ಲ, ಕೆಳಗಡೆ ಎಲ್ಲಾದ್ರೂ ಬಿದ್ನೇನೋ ಮಗು, ಇಲ್ಲ ನಾನು ಮೇಲೆ ಬಂದಾಗಿಂದ ನಾನು ಗೊತ್ತಿರೋ ಪ್ರಕಾರ ನಾನೇನು ಬೀಳ್ಸಿರ್ಲಿಲ್ಲ ಅವನ್ನ, ಆರಾಮಾಗಿ ಮಲಗಿದ್ದ ಎದ್ದ ಅಷ್ಟೇನೆ. ಸೊ ಕೆಳಗಡೆ ಏನಾದರೂ ಬಿದ್ದು ಏನಾದರೂ ಟಚ್ ಕಿಚ್ ಆಗಿತ್ತೇನೋ ಕೇಳೋಣ ಅಂತ ನಮ್ಮ ಅತ್ತೆ ಹತ್ರ ಕರ್ಕೊಂಡೋದೆ. ನಮ್ಮ ಅತ್ತೆ ಮಲಗಿರು, ಎದ್ದೇಳಿಸ್ಬಿಟ್ಟು, ಅಮ್ಮ ಅವ್ನು ಹಿಂಗೆ ಮಾಡ್ತವನೆ, ಕೈ ಎತ್ತಕ್ಕಾಗ್ತಾ ಇಲ್ಲ ಅವನಿಗೆ, ಯಾಕಮ್ಮ ಏನಾದ್ರು ಇಲ್ಲ, ಕರೆಕ್ಟಾಗೆ ತಂದ್ಕೊಟ್ನಲ್ಲ ನಾನು, ಏನು ಬಿದ್ದಿರ್ಲಿಲ್ಲ ಅಂತ ನಮ್ಮ ಅತ್ತೆ ಅಂದ್ರು. ಇವನು ಅವ್ರ ಅಜ್ಜಿ ನೋಡ್ಬಿಟ್ಟು ಇನ್ನ ಸ್ಟಾರ್ಟ್ ಮಾಡ್ಬಿಟ್ಟ ಜೋರಾಗಿ, ಅಮ್ಮ ಅಜ್ಜಿ ಅಂತ ಸ್ಟಾರ್ಟ್ ಮಾಡ್ದ. ನಮ್ಮ ಅತ್ತೆ ಏನೇ ಮಾಡ್ದೆ ಮಗಿ ಅಂತ ಇನ್ನ ಸ್ಟಾರ್ಟ್ ಜೋರಾಗಿ ನನ್ ಮೇಲೆ. ಅಮ್ಮ ನಾನೇನು ಮಾಡಿಲ್ಲಮ್ಮ, ಮಲ್ಗಿದವ್ನು ಎದ್ದ ಅಷ್ಟೇನೆ, ನಾ ಎದ್ದ ತಕ್ಷಣ ಅಳಕ್ ಸ್ಟಾರ್ಟ್ ಮಾಡ್ದ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇವನು ಅಲ್ಲೋದ್ರೆ ಇನ್ನೂ ಕೈ ಎತ್ತಕ್ಕೆ ಬಿಡ್ತಾ ಇಲ್ಲ, ಹಿಂಗೆ ಎತ್ತ ಪಟ್ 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 ಅಂತ ಕೆಳಗಡೆ ಸ್ವಾಧೀನ ಇಲ್ದಿರೋ ಒಂಥರ ಕೆಳಗಡೆ ಬಿಡ್ತಾ ಇದ್ದ. ನಂಗೆ ಇನ್ನ ಭಯ ಸ್ಟಾರ್ಟ್ ಆಯ್ತು. ಮನೇಲಿ ಬೇರೆ ಮಾವ ಇರ್ಲಿಲ್ಲ ಕರ್ಕೊಂಡು ಹೋಗಕ್ಕೆ. ಆ, ಹೆಂಗಪ್ಪ ಇವಾಗ ಹಾಸ್ಪಿಟ್ಲಿಗೆ ಹೋಗಿ, ನಮ್ಮ ಮನೆಯವ್ರು ಬೇರೆ ಇರ್ಲಿಲ್ವಲ್ಲ, ಅವರು ಕಾರ್ ಏನೋ ಕಾರ್ ಸರ್ವಿಸ್ಗೆ ಹೋಗಿರಲ್ವ ಅವತ್ತು, ಕಾರ್ ಸರ್ವಿಸ್ಗೆ, ಅದೇ ಸುಬ್ಬು ಕೈ ಇದಾಗಿತ್ತಲ್ಲ, ಹ್ಮ್ ಕಾರ್ ಸರ್ವಿಸ್ಗೆ ಹೋಗಿರೋರು. ಹೋಗಲ್ ಪಾಪ ಹತ್ರ ಅನ್ನಿಸ್ಕೊ, ಕಾರ್ ಸರ್ವಿಸ್ಗೆ ಹೋಗಿದ್ರು. ಸೊ ಕಾಲ್ ಮಾಡ್ಬಿಟ್ಟು ಬರೋಣ ಅಂತ ಮೇಲ್ ಬಂದೆ. ಅಷ್ಟ್ರಲ್ಲಿ ಇನ್ನೂ ರಣ ರಂಪ ಮಾಡ್ಬಿಟ್ಟು ಅವನೇ ಕೆಳಗಡೆ. ಸೊ ಕಾಲ್ ಮಾಡ್ಬಿಟ್ಟು ಹಿಂಗೆ ಹಿಂಗೆ ಪಾಪು ಕೈ ಎತ್ತಾ ಇಲ್ಲ, ಹ್ಮ್ ಏನ್ ಮಾಡೋದು ಗೊತ್ತಾಗ್ತಿಲ್ಲ ನನಗೆ, ಫುಲ್ಲು ಬೆವರ್ತಾ ಇದ್ದೀನಿ, ಕೈಯೆಲ್ಲ ನಡುತ್ತೆ, ನನ್ನ ಮೇಲೆ ಹೇಳ್ತಾವ್ರಲ್ಲ ಹೆಂಗೆ ಇದು ಸಾಧ್ಯ ಅಂತ ನನಗೆ ಫುಲ್ ಭಯ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಆಮೇಲೆ ಹೆಂಗೆ ಮಾಡಿ ನಮ್ಮ ಮಾವ ಫೋನ್ ಮಾಡಿದೆ, ನಮ್ಮ ಮಾವ ಬರ್ತಾ ಇದ್ದೀನಿ ಇಲ್ಲೇ ಅಂತ ಹೇಳಿದ್ರು. ಬಂದ ತಕ್ಷಣ ನಾವು ಹಾಸ್ಪಿಟ್ಲ್ಗೆ ಹೋದ್ವಿ. ಹಾಸ್ಪಿಟ್ಲಿಗೆ ಹೋಗೋವರೆಗೂ ಅಳು ನಿಲ್ಸ, ತ್ರೀ ಅವರ್ಸ್ ಫುಲ್ಲು ಅಳು ಕಂಟಿನ್ಯೂಸ್ ಆಗಿ ಅತ್ತಿರೋದು ಅವನು, ಯಾವತ್ತೂ ಹಂಗೆ ಆಗಿರ್ಲಿಲ್ಲ ಅವ್ನಿಗೆ. ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಲಕ್ಕಿಲಿ ಆರ್ಥೋ ಡಾಕ್ಟರ್ ಇದ್ರು. ಸೊ ತೋರ್ಸಿದಾಗ ಸ್ಟಾರ್ಟಿಂಗು ಅವ್ರಿಗೆ ಇವ್ನು ರಿಯಾಕ್ಟ್ ಮಾಡ್ತಿರ್ಲಿಲ್ಲ, ಟಚ್ ಮಾಡೋಕ್ಕೂ ಬಿಡ್ತಾ ಇರ್ಲಿಲ್ಲ. ನಮ್ಮ ಮಾವ ಫಸ್ಟಿಗೆ ಇಲ್ಲೆಲ್ಲ ನೋಡಿದ್ರು, ಮೂಳೆ ಎಲ್ಲ ಏನೂ ಆಗಿಲ್ಲ, ಏನು ಹೆದರ್ಕೋಬೇಡಿ ಅಂತ. ಇವರು ಫೋನ್ ಮಾಡಿದ್ರೆ ಇವ್ರು ಅಲ್ಲಿಂದಾನೆ ಬೀಳಿಸ್ತೇನೆ ಅಂತ ಸ್ಟಾರ್ಟ್. ನಾವ್ ಮತ್ತೆ ಇನ್ನೊಂದ್ ಕಡೆ ವಿಶ್ವ ಏನಾನ ಬಂದ್ರೆ ನಿನ್ನ ಹೊಡ್ದಾಕ್ಬಿಡ್ತೇನೆ ಇವತ್ತು ಅಂತ ನನ್ಗೆ ಎದುರ್ಸೋದು ಮತ್ತೆ. ನಾನು ಏನಪ್ಪ ಮಾಡ್ಲಿ, ಹೆಂಗೆಂಗೋ ಸಿಕ್ಕಾಕೊಟ್ನಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಅವರು ಎಕ್ಸ್ರೇ ಮಾಡ್ಸಕ್ ಹೇಳಿದ್ರು. ಎಕ್ಸ್ರೇ ಮಾಡಕ್ ಹೋದ್ರೆ ಅಲ್ಲಿ ಅವ್ನು ಕೋಆಪ್ರೇಟ್ ಮಾಡ್ತಾ ಇಲ್ಲ. ಎಕ್ಸ್ರೇ ಮಾಡಕ್ ಮಲ್ಕೊಂಡ್ ಮಾಡಿಸ್ಬೇಕಂತೆ, ಅವ್ನು ಇಲ್ಲಿ ಮಲ್ಕೋತಾ ಇಲ್ಲ ಬೋರ್ಡ್ ಮೇಲೆ. ಸೊ ಅದು ತುಂಬಾ ತೊಂದ್ರೆ ಆಯ್ತು. ನಡಿ ನಿಪ್ಪಲ್ ಎತ್ಕೋಬೋಗ್, ನಿಪ್ಪಲ್ ಹೋಗು, ವಾಟರ್ ಬಾಟ್ಲ್ ಎತ್ಕೋಬೋಗು ಜನ, ಜಿಜ್ಜಿ ಬಾಟ್ಲ್ ಎತ್ಕೊ, ಜಿಜ್ಜಿ ಬಾಟ್ಲಲ್ಲಿ ಇಕ್ಕಿದ್ದೇನೆ ಎತ್ಕೋ ಬಾ. ಆಮೇಲೆ ಒಂದ್ ಎಕ್ಸ್ರೇ ಮಾಡ್ಸಿದ್ವಿ. ಎಕ್ಸ್ರೇ ಮಾಡ್ಸಿ ಒಂದ್ ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಒಂದ್ ಹತ್ತು ಹತ್ತು ಬಾಯೆಲ್ಲ ಒಣಗೋಗ್ಬಿಟ್ಟಿತ್ತು. ಓ ಆರ್ ಎಸ್ ಕುಚ್ಬಿಟ್ಟು ಒಂದ್ ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಅದ್ರಲ್ಲಿ ಬಂದಿದ್ದ ಎಕ್ಸ್ರೇಲಿ ಇಲ್ಲಿಂದ ಇಲ್ಲಿವರೆಗೆ ಇಲ್ಲಿ ಇಲ್ಲಿಂದ ಏನು ಪ್ರಾಬ್ಲಮ್ ಇಲ್ಲ ಅಂತ ಬಂತು. ಮತ್ತೆ ಯಾಕೆ ಅಳ್ತಾ ಇದ್ದಾನೆ ಅಂತ ನಾವು ಮತ್ತೆ ಇನ್ನೆರಡು ಎಕ್ಸ್ರೇ ಮಾಡ್ಸಿದ್ರು. ಲೈಕ್ ಇಲ್ಲಿ ಮತ್ತೆ ಇಲ್ಲಿ ಎರಡು ಎಕ್ಸ್ರೇ ಮಾಡ್ಸಿದ್ರು. ಸೊ ಅದ್ರಲ್ಲೂ ಏನು ಇಲ್ಲ ಅಂತ ಬಂತು. ಆಮೇಲೆ ಅವರು ಕಟ್ಬಿಟ್ಟು ಒಳಗಡೆ ಹಿಂಗಿದ್ದಿದ್ ಕೈ ಹಿಂಗ್ ಟ್ವಿಸ್ಟ್ ಮಾಡಿ ಇಲ್ಲಿ ಮಧ್ಯದಲ್ಲಿ ಹಿಂಗ್ ಇಟ್ಕೊಂಡು ಹಿಂಗೆ ಫೈವ್ ಮಿನಿಟ್ಸ್ ಮಸಾಜ್ ಮಾಡಿದ್ರು ಅಷ್ಟೇ. ಟೆನ್ ಮಿನಿಟ್ಸಲ್ಲಿ ಸರಿ ಹೋಗ್ತಾನೆ ಅಂತ ಹೇಳಿದ್ರು. ಆಮೇಲೆ ಇವ್ನು ಮೊಬೈಲ್ ಕೊಟ್ರು ಕೈ ಎತ್ತುತ್ತಾ ಇಲ್ಲ, ಪೆನ್ ಕೊಟ್ರು ಕೈ ಎತ್ತುತ್ತಾ ಇಲ್ಲ, ಹಂಗಾಗಿತ್ತು. ಟೆನ್ ಮಿನಿಟ್ಸಲ್ಲಿ ಅವ್ರು ಮಾಡಿ ಟೆನ್ ಮಿನಿಟ್ಸ್ಗೆ ಆರಾಮಾಗಿ ನಮ್ಗೆ ಬಡಿ ಹೊಡ್ದ.
ಚಚ್ಚಿ ಮಾಡ್ತೀನಿ ಅಂತ ಮಾಡ್ದ. ಸೊ ಅಲ್ಲಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಮನೆಗೆ ಕರ್ಕೊಂಡ್ಬಂದ್ವಿ. ಎಕ್ಸ್ರೇ ಎಲ್ಲ ಮಾಡಿಸಿ ಮತ್ತು ಪೇಯ್ನ್ ಕಿಲ್ಲರ್ ಒಂದು ಸಿರಪ್ ಎಲ್ಲ ಕೊಟ್ಟಿದ್ರು. ಸೊ ಬೇಸಿಕಲಿ ಏನಾಗಿತ್ತು ಅಂದರೆ, ಒಂದು ಸೈಡ್ ಮಲಗಿ ಕೈ ಹಿಡ್ಕೊಬಿಟ್ಟು, ಈಗ ದೊಡ್ಡವರು ಒಂದೊಂದ್ಸರಿ ಹಂಗೆ ಆಗುತ್ತಲ್ಲ, ಹಂಗಾಗಿತ್ತು. ಇವನು ಒಂದು ಸೈಡು ಕೈ ಹಿಂಗೆ ಮಾಡ್ಕೊಂಡು ಮಲ್ಕೊಳ್ಳೋದು ಜಾಸ್ತಿ. ಸೊ ನಾನು ಅಂದ್ಕೊಂಡೆ ಎಲ್ಲಾದರೂ ಎತ್ತುವಾಗ ಮಾಡುವಾಗ ಕೈ ಸ್ವಲ್ಪ ಉಳ್ಕಿರ್ಬೋದು ಅಥವಾ ಏನೋ ಒಂದು ಸ್ಲಿಪ್ ಥರ ಆಗಿರ್ಬೋದು ಅಂತ ನಾನು ಅಂದ್ಕೊಂಡೆ. ಬಟ್ ಅದೇನೂ ಆಗಿರಲಿಲ್ಲ. ಕೈ ಒಂದು ಸೈಡು ಹಿಂಗೆ ಮಲಗಿದ್ರಿಂದ ಈ ಮೂಳೆ ಅದ್ರ ಮೇಲೆ ಥರ ಸ್ಲಿಪ್ ಥರ, ಅಂದರೆ ಏನಂತಾರೆ, ಮಿಸ್ಪ್ಲೇಸ್ ಥರ ಆಗಿತ್ತು ಅಂತ ಹೇಳ್ಬೋದು. ಸೊ ಅದನ್ನು ಜಸ್ಟು ಹಿಂಗೆ ಟರ್ನ್ ಮಾಡಿ ನಮಗೆ ಫೈವ್ ಮಿನಿಟ್ಸ್ ಮಸಾಜ್ ಮಾಡಿದ್ರು ಈಸಿಯಾಗಿ ಸರಿ ಹೋಯ್ತು. ಆಮೇಲೆ ಆಮೇಲೆ ನಗಕ್ಕೆ ಮಾತಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡ. ಸೊ ಅಷ್ಟೇ ಫ್ರೆಂಡ್ಸ್, ಇದಾಗಿತ್ತು. ಇವರೆಲ್ಲ ಕೈಯೇ ಮುರಿದಾಕ್ಬಿಟ್ಟಿದ್ದೀನಿ ನಾನು ಅಂತ ನಂಗೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ನಮ್ಮ ಮಾವ ಮಾತ್ರ ಇಲ್ಲ, ಬೈ ಚಾನ್ಸ್ ಹಂಗೆ ಏನಾದರೂ ಮುರಿದೇ ಹೋಗಿದ್ರು ಯಾರ ತಾಯಿದ್ದೀರು ಬೇಕು ಅಂತ ಮಾಡಲ್ಲ, ಏನು ಮಾಡೋಕ್ಕಾಗಲ್ಲ, ಸುಮ್ಮನಿರು ಅಂತ ನಮ್ಮ ಅತ್ತೆಗೆ ಹೇಳ್ತಾ ಇದ್ರು. ನಮ್ಮ ಮಾವ ಒಬ್ಬರೇ ಸಪೋರ್ಟ್ ಮಾಡಿದ್ದು ಫ್ರೆಂಡ್ಸ್ ನನಗೆ ಅಷ್ಟೇನೆ. ಸೊ ನಾನು ಇದನ್ನು ಯಾಕೆ ಶೇರ್ ಮಾಡಿದೆ ಅಂದರೆ, ನಮಗೂ ಅದು ಏನಾಗಿತ್ತು ಅಂತ ಗೊತ್ತಿರಲಿಲ್ಲ. ಸೊ ಎಕ್ಸ್ರೇ ಎಲ್ಲ ಮಾಡಿಸಿದ್ವಿ, ತುಂಬ ಗಾಬರಿ ಆಗೋಗ್ಬಿಟ್ಟಿತ್ತು. ನಾನಂತೂ ತುಂಬ ಹತ್ಬಿಟ್ಟಿದ್ದೀನಿ. ಸೊ ನಮ್ಮ ಮನೆಯವ್ರು ಫೋನ್ ಮಾಡಿದಾಗ ಅಳು ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು ನನಗೆ. ಸೊ ಹಿಂಗಾದಾಗ ಮೇ ಬಿ ಇದೂ ಒಂದು ಆಪ್ಷನ್ ಇರ್ಬೋದು, ಇದು ನಿಮಗೆ ಗೊತ್ತಿದ್ರೆ ಯೂಸ್ ಆಗ್ಬೋದು ಅಂತ ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ಇಷ್ಟೇ ಈ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.